ಕೋಲಾರ ಜಿಲ್ಲೆಗೆ 1280 ಕೋಟಿ ವೆಚ್ಚದಲ್ಲಿ 285 ಕೆರೆಗಳಿಗೆ ಹರಿಯುತ್ತಿರುವ ಬೆಂಗಳೂರಿನ ತ್ಯಾಜ್ಯ KC VALLEY ನೀರಿನ ಶುದ್ಧೀಕರಣಕ್ಕೆ ಉಪಯೋಗಿಸುತ್ತಿರುವ ಕೆಮಿಕಲ್ಗಳ ಬಗ್ಗೆ ಕೋಲಾರ ಜಿಲ್ಲೆಯ ಜನತೆಗೆ ಸಂಬಂಧಪಟ್ಟ KC VALLEY ನೀರಿನ ಅಧಿಕಾರಿಗಳಿರ್ಬೋದು, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿರ್ಬೋದು, ಉಸ್ತುವಾರಿ ಸಚಿವರು ಮತ್ತು ಜನಪ್ರತಿನಿಧಿಗಳು ಬಹಿರಂಗವಾಗಿ ಆ ಒಂದು ಕೆಮಿಕಲ್ಗಳ ಜೊತೆ ಸಮೇತ ಮತ್ತು ತೋಟಗಾರಿಕೆ, ಕೃಷಿ, ರೇಷ್ಮೆ ಮತ್ತು ತೋಟಗಾರಿಕೆ KVK ವಿಜ್ಞಾನಿಗಳ ಸಮೇತ ಬಹಿರಂಗವಾಗಿ ರೈತರ ಜೊತೆ ಚರ್ಚೆ ನಡೆಸಬೇಕಂತೇಳಿ ನಾವು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಬೆಂಗಳೂರಿನಿಂದ ಹರಿಯುವಂತಹ ಈ ಒಂದು KC VALLEY ನೀರನ್ನು ಕೋಲಾರ ಜಿಲ್ಲೆಗೆ 2 ಬಾರಿ ಶುದ್ಧೀಕರಣ ಮಾಡ್ತಾ ಇದ್ದೀರಾ. ಅದೇ ನೀರು ಯಾವುದೇ ಶುದ್ಧೀಕರಣ ಇಲ್ಲದೆ, ಯಾವುದೇ ಪೈಪ್ಲೈನ್ ಇಲ್ಲದೆ ಕಾಲುವೆಗಳ ಮುಖಾಂತರ ಮಸೂರಿನ ಬಾಗಲೂರು ಇರ್ಬೋದು, ಬೇರ್ಕೆ ಇರ್ಬೋದು, ಆ ಒಂದು ಗ್ರಾಮ, ಆ ಒಂದು ಹಳ್ಳಿಗಳ ಕಡೆ ಹರಿಯುತ್ತಿರುವ ನೀರಿನಲ್ಲಿ ಬೆಳೆಯುತ್ತಿರುವ ಆ ತಮಿಳುನಾಡಿನ ರೈತರು ಯಾವ ರೀತಿ ಬೆಳೀತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೇ ರೀತಿಯ ಪಾಲಿ ಹೌಸ್ ಇಲ್ಲ, ನೆಟ್ ಹೌಸ್ ಇಲ್ಲ, ಓಪನ್ ಫೀಲ್ಡಲ್ಲಿ ಬೆಳೀತಾ ಇದ್ದಾರೆ. ಆದರೆ ಯಾವುದೇ ರೋಗ ರುಜಿನ ಇಲ್ಲ, ಉತ್ತಮವಾದ ಬೆಳೆನೂ ಬರ್ತಾ ಇದೆ, ಫಸಲು ಬರ್ತಾ ಇದೆ. ಅದೇ ತರಕಾರಿ ಬೆಂಗಳೂರಿಗೂ ಬರ್ತಾ ಇದೆ. ನಮ್ಮ ಕೋಲಾರ ಜಿಲ್ಲೆಯ ಬೆಳೆದಂಥ ರೈತರ ತರಕಾರಿಗಿಂತ 1 ರೂಪಾಯಿ 2 ರೂಪಾಯಿ ಜಾಸ್ತಿನೇ ಹೋಗ್ತಾ ಇದೆ. ಅಲ್ಲಿ ಯಾವುದೇ ಶುದ್ಧೀಕರಣ ಇಲ್ಲ, ಇಲ್ಲಿ ಎಲ್ಲ ಶುದ್ಧೀಕರಣ ಮಾಡಿ ಇಲ್ಲಿನ ಕೋಲಾರ ಜಿಲ್ಲೆಯ ರೈತರ ಬೆಳೆದಂಥ ಬೆಳೆಗಳು ಟಮಾಟ ಇರ್ಬೋದು, ಯಾಕಂದರೆ KC VALLEY ಹರಿದ ನಂತರ ಯಾವುದೇ ಬೆಳೆ ಆಗ್ತಾ ಇಲ್ಲ. ನಮ್ಮ ಸ್ನೇಹಿತರು ಪ್ರಗತಿಪರ ರೈತರು ಹೇಳಿದ ಕಟ್ಟ ಆ ಒಂದು ಟೊಮಾಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಯಾವುದೇ ಬೆಳೆಗೆ ಏನು ಹೇಳಿದ್ರು, ನಾವು ಮೊಳಕೆ ಹಾಕಿದರೆ ಮೊಳಕೆ ಬರ್ತಾನೆ, ಅದಕ್ಕೆ ನಾನಾ ರೋಗಗಳು. ಇನ್ನು ಔಷಧಿ ಅಂಗಡಿ ಹೊಡೆದು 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 ಸಾಕಾಗಿದೆ. KC VALLEY ಸಮಸ್ಯೆ ಇಲ್ಲ ಅಂತೇಳಿ ಕೆಲವರು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾರೆ. ರೈತರ ಕಣ್ಣೀರು ಒರೆಸೋರು ಯಾರೂ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಕೇಳಿದರೆ KC VALLEY ಸಮಸ್ಯೆ ಇಲ್ಲ ಅಂತ ಹೇಳಿದ್ರೆ, ಇನ್ನು ಭೂಮಿ ಸಮಸ್ಯೆನಾ, ಇಲ್ಲ ರೈತರು ಉಪಯೋಗಿಸುವಂತಹ ತಂತ್ರಜ್ಞಾನನ ರೈತರಿಗನ್ನ ಬುದ್ಧಿವಂತರು ಯಾರೂ ಇಲ್ಲ. ಆದರೆ ಪಕ್ಕ ಪಕ್ಕದ ತಮಿಳುನಾಡಿಗೆ ಕೋಲಾರ ಜಿಲ್ಲೆಯ ರೈತರಿಗೆ ವ್ಯತ್ಯಾಸ ಏನು? ಅಲ್ಲಿ KC VALLEY ಗುಣಮಟ್ಟನೇ ಇದೆ, ಇಲ್ಲಿ KC VALLEY ಗುಣಮಟ್ಟ ಕಳ್ಕೊಂಡಿದೆ. ಇದು ಬಹಿರಂಗ ಯಾಕೆ ಚರ್ಚೆ ಆಗ್ತಾ ಇಲ್ಲ? ಯಾಕೆ ಚರ್ಚೆ ನಾವು ಆಹ್ವಾನ ಮಾಡ್ತಾ ಇದ್ದೀರಿ. ಈಗ ತಮಿಳ್ನಾಡಿಗೆ ಹೋಗೋಣ, ಕೋಲಾರ ರೈತರನ್ನ ಕರ್ಕೊಳ್ಳಿ, ಜನಪ್ರತಿನಿಧಿಗಳು ಬರಲಿ. ಎತ್ತಿನ ಹೊಳೆ ಎಲ್ಲೋ ಇರೋದಕ್ಕೋಗಿ ನೂರಾರು ಕೋಟಿ ರೂಪಾಯಿ ನಾವು ಸಾವಿರಾರು ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳೋದಲ್ಲ. ಪಕ್ಕದಲ್ಲಿ ತಮಿಳ್ನಾಡಿಗೆ ಹೋಗೋಣ, ಅಲ್ಲಿ ವೀಕ್ಷಣೆ ಮಾಡೋಣ, ಅಲ್ಲಿ ರೈತರ ಈ ಸಮಸ್ಯೆ ಏನಿದೆ ಅಂತ ಇದು ಮಾಡೋ. ಅಲ್ಲಿ ಒಂದೇ ಒಂದು ಬೆಳೆಗೆ ಒಂದು ರೋಗ ಇಲ್ಲ, ಅದು ಇಲ್ಲಿ 101 ರೋಗಗಳು. ಎಷ್ಟು ರೋಗಗಳಿದೆ ಅಂತೇಳಿ ನಾವು ಹೇಳ್ಕೊಳ್ಳೋಕ್ಕಾಗಲ್ಲ, ಅಷ್ಟು ರೋಗಗಳಿದೆ. ಟೊಮಾಟೊ ಬೆಳೆಯೋಕ್ಕಾಗ್ತಾಯಿಲ್ಲ, ಕ್ಯಾಪ್ಸಿಕಮ್ ಬೆಳೆಯೋಕ್ಕಾಗ್ತಾ, ಹೂ ಬೆಳೆಯೋಕ್ಕಾಗ್ತಾ, ಕ್ವಾಲಿಟಿ ಇಲ್ಲ, ಮಾರ್ಕೆಟ್ ರೇಟ್ ಇಲ್ಲ.
ಇನ್ನು ಕೇಳಿದರೆ ಇಲ್ಲಿನ ಜನಗಳು KC valley problem, KC valley problem ಇಲ್ಲ, ರೈತರ ಕೃಷಿ ಜಮೀನು ಪ್ರಾಬ್ಲಮ್ ಇಲ್ಲ, ಇನ್ನೇನು ಸಮಸ್ಯೆ ಇದೆ? ನಾವು ಕೇಳ್ತಾ ಇದ್ದಿಷ್ಟೇ, ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ KC ವ್ಯಾಲಿಯ ಎರಡನೇ ಹಂತದ ಶುದ್ಧೀಕರಣ ಏನು ಮಾಡ್ತಾ ಇದ್ರ, ಆ ಶುದ್ಧೀಕರಣಕ್ಕೆ ನೀವು ಉಪಯೋಗಿಸುವ ಕೆಮಿಕಲನ್ನು ಬಹಿರಂಗವಾಗಿ ರೈತರ ಜೊತೆ ಸಮರ್ಪಕವಾಗಿ ಚರ್ಚೆ ಆಗಲೇಬೇಕು. ಇಲ್ಲವಾದರೆ ರೈತರೇ ಕಾನೂನನ್ನು ಕೈಗೆತ್ತಿಕೊಳ್ಳುವ ಕಾಲ ದೂರ ಇಲ್ಲ. ಎಲ್ಲ ಸಂಬಂಧಪಟ್ಟ ಉಸ್ತುವಾರಿ ಸಚಿವರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಮತ್ತು KC valley ಅಧಿಕಾರಿಗಳಿಗಿರ್ಬೋದು, ಎಲ್ರಿಗೂ ಹೇಳ್ತಾ ಇದ್ದಾರೆ. ರೈತರು ಏನಾದರೂ ಕೋಪ ಮತ್ತೆ ಮತ್ತೆ 6 ವರ್ಷದಿಂದ ಕಣ್ಣೀರು ಸುರಿಸ್ತಾ ಇದ್ದಾರೆ. ಹಾಕಿದ ಬಂಡವಾಳ ಬರ್ತಾ ಇಲ್ಲ, ಇರುವ ಎಲ್ಲ ಸಂಪೂರ್ಣವಾಗಿ ಎಲ್ಲ ಒಡವೆ ಗಿಡವೆ ಎಲ್ಲ ಮಾಡಿದಾಗ ಇನ್ನು ಒಂದೇ ಒಂದಿದೆ, ಇರೋ 2 ಕಿಡ್ನಿನೂ ಮಾರಾಟ ಮಾಡೋ ಮಟ್ಟಕ್ಕೆ ರೈತರು ಬಂದು ನಿಲ್ತಿದ್ದಾರೆ. ಅವರ ಕೋಪ ಕೈಗೆ ಬರುವ ಮೊದಲು ಎಚ್ಚೆತ್ತುಕೊಳ್ಳಿ. KC ವ್ಯಾಲಿಗೆ ಬಳಸುತ್ತಿರುವ ಕೆಮಿಕಲ್ಗಳ ಒಂದು ಗುಣಮಟ್ಟ ಮತ್ತು ಯಾವ ಕೆಮಿಕಲ್ಗಳನ್ನು ಉಪಯೋಗಿಸ್ತಾ ಇದ್ದೀರಾ ಅನ್ನೋದನ್ನು ಬಹಿರಂಗವಾಗಿ ಇವತ್ತು ರೈತರಿಗೆ ಮಾಹಿತಿ ನೀಡಿ. ಇಲ್ಲವಾದರೆ ರೈತ ಸಂಘದಿಂದ ಮತ್ತು ನೊಂದ ರೈತರಿಂದ KC valley ಅಧಿಕಾರಿಗಳ ವಿರೋಧ ಇರ್ಬೋದು, ಆಗೋದು ಯಾವುದೇ ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆ ಜನಪ್ರತಿನಿಧಿ ಬರಲಿ, ಎಲ್ರಿಗೂ ಸಹ KC valley ಮುಖಕ್ಕೆ ಎರಚುವ ಚಳುವಳಿ ಮಾಡುವ ಮುಖಾಂತರ ನ್ಯಾಯ ಪಡೆದು ಎಚ್ಚರಿಕೆ ನೀಡ್ತಾ ಇದ್ದಾರೆ.